ಹೇಳಪ್ಪ ನಾನು ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೆಲಸವನ್ನು ಮಾಡಲಿಕ್ಕೆ ಬಂದಿದ್ದೇವೆ ಬಂದಿದ್ದೇನೆ ನಾನು ಮಾದೇವಪ್ಪ ಕೆಜೆ ಜಾರ್ಜ್ ಎಚ್ ಕೆ ಪಾಟೀಲ್ ಆಮೇಲೆ ಬೋಸರಾಜ್ ಕಲಸ ದರ್ಸನಾಪುರ ಎಲ್ಲವನು

ಒಬ್ರು ಮಾತಾಡಿ ಅವ್ರಾಮ್ ಮಾತಾಡ್ತೀವಿ ಏನ್ ಅನುದಾನ ಕೊಟ್ಟಿದ್ದಂತ ವಿಶೇಷ ಅನುದಾನ ಅಂತ ಇದೆಯಾ ಬಜೆಟ್ನಲ್ಲಿ ಸಿ ಎಂ ಅನುದಾನ ಅಂತ ಇದೆಯಾ ಹೇಳ್ತಾರಪ್ಪ ನಾವು ಗ್ರ್ಯಾಂಟ್ಸ್ ಕೊಡೋದನೆಲ್ಲ ಅನು ವಿಶೇಷ ಅನುದಾನ ಅಂತ ಕರೀತಾರೆ ಅದು ಸಿ ಎಮ್ ಅನುದಾನ ಅಂತ ಇಲ್ಲ ವಿಶೇಷ ಅನುದಾನ ಕೊಡ್ಬೇಕಾದ್ರೂ ಕೊಡೋದ್ ಕಡೆ ಕೊಡ್ತೀವಿ ಅಷ್ಟೇ ಕರೆದು ಮಾತಾಡ್ತೀವಿ ಗೊತ್ತಿಲ್ಲ ನನಗೆ ಯಾವ ಈ ಸನ್ನಿವೇಶದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ನಾನು ತಿಳ್ಕಳ್ತೀನಿ ತಿಳ್ಕೊಂಡ್ ಮಾಡ್ತಾರೆ ಯಾರು ಹೇಳಿದವ್ರು ನಾನಲ್ಲೇ ಇನ್ವೈಟ್ ಮಾಡೋರು ಯಾರು ಇನ್ವೈಟ್ ಮಾಡೋರು

ಮೇಲ್ಕಿ ಬರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಹೇಳಿದ್ರ ನಾನು ನನ್ನ ಜೊತೆ ನನ್ನ ಜೊತೆ ಮಾತಾಡ್ತೀನಿ ಬಿಡಪ್ಪ ನೀನ್ ಸಮಾಧಾನ ಪ ಅಸಮಾಧಾನ ಹೋಗ್ಲಾಡಸಿಯಾ ಅಸಮಾಧಾನ ಹೋಗ್ಲಾಡ್ಸ ನಾನು ಕರೆದು ಮಾತಾಡ್ತೀನಿ ನಾನು

ವರದಿಯನ್ನು ಕೊಟ್ಟಿದ್ದರು ಅವರು ಲೋಕಾಯುಕ್ತರಾಗಿದ್ದರು ಆಗ ವರದಿ ಕೊಟ್ಟ ಮೇಲೆ ನಾನು ಅಸೆಂಬ್ಲಿನಲ್ಲಿ ರೈಸ್ ಮಾಡಿದೆ ಆ ರೈಸ್ ಮಾಡಿದಾಗ ಸರಿಯಾದಂಥ ಉತ್ತರ ಬರಲಿಲ್ಲ ಸರ್ಕಾರದಿಂದ ಆಗ ನಾನು ಪಾದಯಾತ್ರೆ ಮಾಡೋಣ ಆಗ ಜನಾರ್ದನ್ ರೆಡ್ಡಿ ಅವರು ಮತ್ತು ಇತರರು ರಾಮುಲು ಅವರೆಲ್ಲ ಸೇರ್ಕೊಂಡು ನೀವು ಬಳ್ಳಾರಿ ಬರ್ರಿ ನೋಡ್ಕೊತೀವಿ ಅಂತ ಹೇಳಿದ್ರು ಅದಕ್ಕೆ ನಾನು ಪಾದಯಾತ್ರೆ ನಡ್ಕಂಡೇ ಬರ್ತಿ ನಡಿಯಪ್ಪ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ದರು ಆಗ ನಮ್ಮ ಪಕ್ಷ ನಾವು ಎಲ್ಲ ಪಾದಯಾತ್ರೆ ಮಾಡಿದ್ದೇವೆ ಆಗ ದೇಶಪಾಂಡೆ ಅವರು ಅಧ್ಯಕ್ಷರಾಗಿತ್ತು ನಾವೆಲ್ಲ ಪಾದಯಾತ್ರೆ ಮಾಡಿದ್ದೇವೆ ಪಾದಯಾತ್ರೆ ಮಾಡಿದ ಮೇಲೆ ಅವ್ರು ಜೈಲಿಗೆ

ಕೇಂದ್ರದಲ್ಲಿ ಮಂತ್ರಿ ಪವರ್ಫುಲ್ ಮಂತ್ರಿ ಅಂತ ಹೇಳ್ತಾರೆ ಅವರು ಹ್ಞೂ ಪ್ರೈಮ್ ಮಿನಿಸ್ಟ್ರಿಗೆ ಭಾಳ ಹತ್ರ ಇದ್ದಾರೆ ಅಂತ ಹೇಳಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸು ಮಾಡಿದ್ರು ವಿಶೇಷ ಅನುದಾನ ಅಂತ ಕೊಡ್ಸಪಟ್ರ ಕೊಡ್ಸ್ಕೊಟ್ರಿನ್ರಿ ವಾಟ್ ಮಾರಲ್ ರೈಟ್ ಇ ಹ್ಯಾಸ್ ಕರ್ನಾಟಕದ ಬಗ್ಗೆ ಮಾತಾಡೋಕ್ಕೆ ಏನಿದೆ ಅವರಿಗೆ ಒಬ್ಬ ಎಂ ಪಿ ಮಾತಾಡಿದಾನ ಬಿಜೆಪಿಯವರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರ್ಯಾಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ತೊಂಬತ್ತು ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಕಡಿಮೆ ಆಯಿತು ಮಾತಾಡಿದ್ದಾರೆ ಇವರು ಇಲ್ಲ ರಾಷ್ಟ್ರಪತಿಗಳು ಭೇಟಿ ಮಾಡಬೇಕು ಮತ್ತೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಬೇಕು ಅಂತ ಕೇಳಿದ್ದೆ ನಾನು ಇತ್ತೀಚೆಗೆ ಹದಿನಾರನೇ ಹಣಕಾಸಿನ ಆಯೋಗನ ಭೇಟಿ ಮಾಡಿ ಅಡಿಷನಲ್ ರಿಪೋರ್ಟ್ ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೆ ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆಯಲ್ಲಿ ಹಣಕಾಸು ಮಂತ್ರಿಗಳ ಜೊತೆಯಲ್ಲಿ ಮತ್ತೆ ರಾಷ್ಟ್ರಪತಿಗಳ ಜೊತೆನಲ್ಲಿ ಬೇಕಾದ ಬಿಲ್ಗಳಿದಾವೆ ಪೆಂಡಿಂಗ್ ಬಿಲ್ಗಳಿದಾವೆ ಅವುಗಳನ್ನೆಲ್ಲ ಮಾತಾಡೋಣ ಅಂತ ಹೇಳಿ ಹೇಳಿದ್ದೆ ರಾಷ್ಟ್ರಪತಿಯವರು ಟೈಮ್ ಕೊಟ್ಟಿದ್ದಾರೆ ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ನಾಲ್ಕು ಗಂಟೆಗೆ ಹೌದು ಅದನ್ನು ಕೇಳಿದೀವಿ ಅನುದಾನ ಕೊಡಬೇಕು ತ್ರೀ ಒನ್ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ಅದಕ್ಕೆ ನಾವು ಐದು ಸಾವಿರ ಕೊಟ್ಟಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ ಅದಕ್ಕೆ ನೀವು ಕೂಡ ಕೇಂದ್ರ ಸರ್ಕಾರ ಕೂಡ ಕೊಡಬೇಕು ಅಂತ ಒತ್ತಾಯ ಮಾಡಿ ಅದು ಪರಿಶೀಲನೆ